ನಮಸ್ಕಾರ ಎಲ್ರಿಗೂ. ಆಲ್ರೆಡಿ ನನ್ನ ವಿಡಿಯೋ ನೋಡೋರಿಗೆ ಗೊತ್ತೈತಿ, ನಾನು ಸ್ಟಿಚಿಂಗ್ ಕ್ಲಾಸಿಗೆ ಏನು ಹೋಗಿಲ್ಲ, ಆದ್ರೂ ಬ್ಲೌಸ್ ಸ್ಟಿಚ್ ಮಾಡ್ತೀನಿ ಅಂತ. ಅಂದ್ರೆ ನನಗೆ ಯಾವ್ಯಾವ ಥರ ಈಸಿ ಅನಿಸುತ್ತೆ ಆ ಫಾರ್ಮುಲಾ ಟೈಪ್ ನಾನು ಬ್ಲೌಸ್ನ ಸ್ಟಿಚ್ ಮಾಡ್ಕೋತಾ ಹೋಗ್ತೀನಿ. ಅದು ಇಷ್ಟು ದಿನ ಏನೈತಿ ಅಂದ್ರೆ, ನಾನು ಫಸ್ಟ್ ಒಂದು ಲಾಗಲ್ಲಿ ಹಾಕಿದ್ದೆ. ಯಾವ ರೀತಿ ಅಂದ್ರೆ, ಒಂದು ಬ್ಲೌಸ್ನ ರೆಡಿ ಸ್ಟಿಚ್ ಆಗಿರೋ ಬ್ಲೌಸ್ನ ಹೊಲಿಗೆ ಬಿಚ್ಚಿ ಐರನ್ ಮಾಡಿ ನಾನು ಏನು ಮಾಡ್ತಾಯಿದ್ದೆ, ಕಟಿಂಗ್ ಮಾಡ್ತಾಯಿದ್ದೆ. ಇವಾಗ ಏನಿಲ್ಲ, ನನ್ನ ಬ್ಲೌಸ್ ಅಳತಿ ನನಗೆ ಗೊತ್ತಾಗೈತಿ. ಅದನ್ನು ನಾನೇನು ಮಾಡ್ತೀನಿ ಅಂದರೆ, ಇವಾಗ ಮೆಜರ್ಮೆಂಟ್ ತೊಗೊಂಡು ಕಟ್ ಮಾಡಿ ಹೊಲಿತೀನಿ. ಈಗ ಯಾವ ರೀತಿ ಮೆಜರ್ಮೆಂಟ್ ತೊಗೋಬೇಕು, ಈಗ ನಾನು ತರ್ಟಿ ಟು ಸೈಜು, ನಿಮ್ಗೆ ಯಾವ ತರ್ಟಿ ಟು ಸೈಜ್ ಇತ್ತು ಅಂದರೆ ನೀಟಾಗೆ ಇದೇ ರೀತಿ ನೀವು ಶೇಪ್ ಹಾಕ್ಕೊಂಡ್ರಿ ಅಂದ್ರೆ, ಸ್ಟಿಚಿಂಗ್ ಬಗ್ಗೆ ನಾಲೆಜ್ ಇತ್ತು ಅಂದ್ರೆ ಆರಾಮ್ಸೆ ನೀವು ಸ್ಟಿಚ್ ಮಾಡ್ಬೋದು, ಏನೂ ಪ್ರಾಬ್ಲಮ್ ಆಗಂಗಿಲ್ಲ. ಈಗ ನಾನು ಇದು ಸ್ಯಾಟರ್ಡೆ ಬ್ಲೌಸ್ ಕಟ್ ಮಾಡ್ತಾ ಇರೋದು. ಅಂದರೆ ಸ್ಯಾಟರ್ಡೆ ಸಂಡೇ ನನಗೆ ಸ್ವಲ್ಪ ಟೈಮ್ ಫ್ರೀ ಇರುತ್ತೆ ಅಂಥೇಳಿ ಸ್ಯಾಟರ್ಡೆ ಸಂಡೇ ಒಳಗೆ ಈ ಬ್ಲೌಸ್ನ ಹೊಲ್ಕೊಂಡ್ರಾಯ್ತು ಅಂಥೇಳಿ ಕಟ್ ಮಾಡ್ತಾ ಇದ್ದೆ. ಯಾಕಂದ್ರೆ ಸ್ಯಾಟರ್ಡೆ ಸಂಡೇ ಮಕ್ಳಿಗೆ ಹಾಫ್ ಡೇ ಇರುತ್ತಲ್ಲ, ಹಾಗಾಗಿ ಟ್ಯೂಷನು ಮೂರು ಗಂಟೆ ಇರುತ್ತೆ. ಮೂರರಿಂದ ಆರು ಗಂಟೆ ಅಲ್ಲಿ ಒನ್ ಅವರ್ ಹೊಲ್ಕೊಂಡ್ರೆ ಹಿಂಭಾಗ ಮುಂಭಾಗ ಮುಗ್ದೋಗುತ್ತೆ. ಇನ್ನು ಸ್ಲೀವ್ಸು ಅದು ಸಂಡೇ ದಿನ ಮಾಡ್ಕೊಂಡ್ರಾಯ್ತು ಅಂತ ಸ್ಯಾಟರ್ಡೆ ಕಟ್ ಮಾಡ್ತಾಯಿದ್ದೆ. ಆ ಕಟ್ ಮಾಡೋ ಮುಂದೆ ನಿಮಗೂ ಏನಾದರೂ ಇದರಿಂದ ಹೆಲ್ಪ್ ಆಗ್ಬೋದು ಅಂಥೇಳಿ, ಆದ್ರೆ ಒಬ್ಬರು ಯೂಟ್ಯೂಬರ್ ಬಿಟ್ಟು ಇನ್ನಿಬ್ಬರು ಯೂಟ್ಯೂಬರ್ದು ನೋಡಿಕೊಂಡು ಆರಾಮ್ಸೆ ನೀವು ಕಟ್ ಮಾಡ್ಬೋದು. ನಿಮಗೆ ಯಾರ್ದು ಈಸಿ ಆಗುತ್ತೋ, ಯಾರು ಹೇಳೋ ಮೆಥಡ್ ಈಸಿ ಆಗುತ್ತೋ ಅವ್ರದ್ದು ಯೂಸ್ ಮಾಡಿಕೊಂಡು ಆರಾಮ್ಸೆ ಕಟ್ ಮಾಡ್ಬೋದು. ಅವ್ರು ಹೇಳೋ ಎಲ್ಲ ಒಂದೊಂದು ಪಾರ್ಟ್ ಪಾರ್ಟ್ನು ಈಸಿಯಾಗೇ ಇರ್ತವೆ. ಯಾರೇ ಯೂಟ್ಯೂಬರ್ ನೋಡ್ರಿ, ನಾನಂತೂ ಯಾವತ್ತೂ ಸ್ಟಿಚಿಂಗ್ ಅನ್ನೋದು ಮಾಡಿದ್ದೇ ಇಲ್ಲ, ಯೂಟ್ಯೂಬಿಂದನೇ ನೋಡಿಕೊಂಡು ನಾನು ಸ್ಟಿಚ್ ಮಾಡಿರೋದು. ನೀವು ಇದನ್ನು ಒಂದು ಸಲ ಟ್ರೈ ಮಾಡಿರಿ, ಅವಾಗ ನಿಮಗೂ ಈಸಿ ಅನ್ನಂಗೆ ಅನ್ಸುತ್ತೆ. ಒಂದು ಎರಡು ಸಲ ಹೊಲಿಯೋದು ನಿಮ್ಗೆ ಕಷ್ಟ ಅನಿಸಿದ್ರು ಆಮೇಲೆ ಪರ್ಫೆಕ್ಟಾಗಿ ನಿಮ್ಮ ಬ್ಲೌಸ್ನ ನೀವೇ ಸ್ಟಿಚ್ ಮಾಡ್ಕೋಬೋದು. ಇನ್ನೊಂದು, ಯಾರ ಮೇಲಿನೂ ಡಿಪೆಂಡ್ ಇರೋಕ್ಕಿಂತ ನಮ್ಮ ಕೆಲಸ ನಾವು ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ಆರಾಮ್ಸೆ ಕಟ್. ಯಾಕಂದರೆ ಈಗ ನಾವು ಟೈಲರ್ ಮೇಲೆ ನಾವು ಡಿಪೆಂಡ್ ಇದ್ವಿ ಅಂದ್ರೆ ಅವ್ರು ಯಾವತ್ತು ಹೇಳ್ತಾರೆ ಅವತ್ತೇ ನಾವು ಏನು ಮಾಡ್ಬೇಕಾಗತ್ತೆ, ಬ್ಲೌಸ್ನ ಕೊಟ್ಟು ಬರಬೇಕು, ಇಸ್ಕೊಂಡು ಬರಬೇಕು. ನಾವೇ ಹೊಲಿತಾ ಇದ್ವಿ ಅಂದ್ರೆ ಒಂದು ಟೂ ಡೇಸಲ್ಲಿ ಆರಾಮ್ಸೆ ನಮ್ಮ ಬ್ಲೌಸ್ನ ನಾವು ಸ್ಟಿಚ್ ಮಾಡ್ಕೋಬೋದು. ಅದಕ್ಕೆ ಯಾರು ಎಷ್ಟೊಂದು ಯೂಟ್ಯೂಬರ್ಸ್ ಅದಾರ ಟೈಲರಿಂಗ್ ಬಗ್ಗೆ ಟಿಪ್ಸ್ ಕೊಡೋರು, ಅದನ್ನೆಲ್ಲ ಯೂಸ್ ಮಾಡಿಕೊಂಡು ಆರಾಮ್ಸೆ ನೀವು ಫಸ್ಟ್ ಕಟಿಂಗ್ ಮಾಡ್ಕೊಳ್ರಿ.
ಅವಾಗ ನೀವು ಹಿಂಭಾಗಕ್ಕೆ ಏನೈತಿ ಈ ರೀತಿ ಸೇಮು ಶೋಲ್ಡ್ರ್ ಅಳತೆ ತೊಗೊಂಡು ನಿಮಗೆ ಕೆಳಗೆ ಎಷ್ಟು ಬಿಡಬೇಕು ಅಂತೇಳಿ ಬಿಟ್ಟು ಅದನ್ನ ಬ್ಯಾಕ್ ನೆಕ್ನ ನಿಮ್ಮ ನಿಮ್ಗೆ ಯಾವುದು ಡಿಸೈನ್ ಬೇಕು ಅದನ್ನು ನೀವು ಈಸಿಯಾಗಿ ಮಾಡ್ಕೋಬೋದಾ.
ಆಮೇಲೆ ಒಂದೆರಡು ಸಲ ಬಿಟ್ಟರೆ ಸ್ಟಿಚಿಂಗ್ದು ವೀಡಿಯೋಗಳು ನೋಡಿಕೊಂಡು ಸ್ಟಿಚಿಂಗ್ ಮಾಡ್ಕೊಳ್ರಿ. ಈಗ ನನಗೆ ಪರ್ಫೆಕ್ಟ್ ಅನ್ನಂಗೆ ಅನ್ಸೈತಿ. ನಾನು ಹಾಗಾಗಿ ಟೇಪ್ ಅಳತೆಯಿಂದ ತೊಗೊಂಡು ನಾನು ಬ್ಯಾಕ್ ಡಿಸೈನು ಚೇಂಜ್ ಮಾಡ್ಕೋತೀನಿ.
ಏನು ಮುಂಭಾಗ ಪಾರ್ಟ್ ಮಾತ್ರ ಸೇಮೇನೆ ಇರುತ್ತೆ, ಹಿಂಭಾಗ ಪಾರ್ಟ್ ಮಾತ್ರ ಸ್ವಲ್ಪ ನಿಮ್ಗೆ ಯಾವ್ಯಾವ ರೀ.
ಆಲ್ಮೋಸ್ಟ್ ಎಲ್ಲನೂ ಇವಾಗ ಮೆಜರ್ಮೆಂಟ್ ತೊಗೊಂಡೆ ಕಟ್ ಮಾಡ್ತೀನಿ. ನೀವು ಈ ರೀತಿ ಪ್ರಾಕ್ಟೀಸ್ ಮಾಡಿದ್ರಿ ಅಂದ್ರೆ ನಿಮಗೂ ಈಸಿಯಾಗಿ ಬರುತ್ತೆ. ಇನ್ನೊಂದು, ನಾನು ಸ್ವಲ್ಪ ಎಲ್ಲ ಈಸಿ ಮೆಥಡಲ್ಲೇ ತೊಗೊಂಡು ತೊಗೊಂಡು ಕಟ್ ಮಾಡ್ತೀನಿ. ಯಾಕಂದ್ರೆ ಪರ್ಫೆಕ್ಟ್ ಟೈಲರ್ ಇರೋರು ಹಿಂಗೆ ಕಟ್ ಮಾಡಬೇಕು ಅಂತ ಇರುತ್ತೆ. ಆದ್ರೆ ನಾನು ಆ ರೀತಿ ಏನು ಮಾಡೋಂಗಿಲ್ಲ. ನನಗೆ ಯಾವ ಯಾವ ಮೆಥಡಲ್ಲಿ ಈಸಿ ಅನಿಸುತ್ತೆ ಆ ಮೆಥಡಲ್ಲಿ ನಾನು ಏನು ಮಾಡ್ಕೋತೀನಿ. ಈಸಿ ಅಂದರೆ ಇವಾಗ ನೋಡಿರಿ, ನಾನು ಥ್ರೆಡ್ ಪೈಪಿಂಗ್ನ ಅವರೇ ಒಂಥರ ಹೇಳ್ತಾರೆ ಪರ್ಫೆಕ್ಟ್ ಟೈಲರ್ಗಳು. ಈಗ ನನಗಷ್ಟು ಅದು ನೀಟಾಗಿ ಜೋಡ್ಸೋಕೆ ಬರಲಿಲ್ಲ. ಅದಕ್ಕೆ ನಾನೊಂದು <clears throat> idea ಮಾಡ್ಕೊಂಡು ಏನು ಮಾಡಿದೆ, ಬಡ ಬಡ ಅದು ಫೆವಿಕಾಲಿಂದ ಅದನ್ನು ಫೆವಿಕಾಲಿಂದ ಥ್ರೆಡ್ನ ಅಂಟಿಸಿ ಆಮೇಲೆ ಸ್ಟಿಚ್ ಮಾಡಿದೆ. ಈ ರೀತಿ ಏನಾದರೂ ಒಂದೊಂದು ಟ್ರಿಕ್ಸ್ನ ಯೂಸ್ ಮಾಡಿದ್ರೆ ಆರಾಮ್ಸೆ ನಮ್ಮ ಬ್ಲೌಸ್ನ ನಾವೇ ಸ್ಟಿಚ್ ಮಾಡ್ಕೋಬೋದು. ನೀವು ಪ್ರಾಕ್ಟೀಸ್ ಮಾಡಿದ್ರಿ ಅಂದ್ರೆ ಆರಾಮ್
ತಬ್ಬಲಿಯು ನೀನಾದೆ.
ಆರಾಮ್ಸೆ ನಿಮ್ಮ ಬ್ಲೌಸ್ನ ನೀವೇ ಸ್ಟಿಚ್ ಮಾಡ್ಕೋಬೋದು. ಇನ್ನೊಂದು ಏನಂದ್ರೆ, ನಾವು ಯಾವುದೇ ಕೆಲಸ ಮಾಡಲಿ ಶ್ರದ್ಧೆಯಿಂದ ಮಾಡಿದ್ವಿ ಅಂದ್ರೆ ನಮಗೆ ನೀಟಾಗಿ ಬಂದೇ ಬರುತ್ತೆ. ಇನ್ನೊಂದು, ವಿಡಿಯೋಗಳನ್ನು ನೋಡ್ತಾ ಇರ್ತೀರಲ್ಲ, ಸುಮ್ಮನೆ ಹಾಗೆ ನೋಡಬೇಡ್ರಿ. ಇಷ್ಟಪಟ್ಟು ವಿಡಿಯೋಗಳನ್ನು ನೋಡಿದ್ರಿ ಅಂದ್ರೆ ಅವ ಪರ್ಫೆಕ್ಟಾಗಿ ನಿಮಗೂ ಇದೇ ರೀತಿ. ಯಾಕಂದ್ರೆ ಆಲ್ಮೋಸ್ಟ್ ಎಲ್ಲ ಯೂಟ್ಯೂಬರ್ ಏನು ಟೈಲರಿಂಗ್ ಕ್ಲಾಸ್ ಹೇಳ್ತಾರಲ್ಲ, ಆರ ಈಸಿ ಮೆಥಡಲ್ಲೇ ಹೇಳ್ಕೊಡ್ತಿರ್ತಾರೆ. ನೀವು ಒಂದು ಸಲ ಪೂರ್ಣ ವಿಡಿಯೋನ ಡೀಪಾಗಿ ನೋಡಿರಿ. ಆಮೇಲೆ ಏನೈತಿ, ಅದು ಸ್ಟಿಚಿಂಗ್ ಬಗ್ಗೆ ಅವ್ರು ಹೆಂಗೆ ಹೇಳ್ತಾರೆ ಆ ರೀತಿನ ನೀವು ಪ್ರಾಕ್ಟೀಸ್ ಮಾಡಿರಿ. ಅವಾಗ ನಿಮಗೂ ಈಸಿಯಾಗಿ ಬರುತ್ತೆ. ಈಗ ನಾನು ಆಲ್ಮೋಸ್ಟ್ ನಾನು ಜಾಸ್ತಿನೇ ಫೋನ್ ನೋಡ್ತೀನಿ ಅಂತ ಹೇಳ್ಬೋದು. ಯಾಕಂದ್ರೆ ಫ್ರೀ ಇದ್ದ ಟೈಮಲ್ಲಿ ಮತ್ತು ಅಡುಗೆ ಮಾಡೋ ಟೈಮಲ್ಲಿ, ಪಾತ್ರೆ ತೊಳೆಯೋ ಟೈಮಲ್ಲಿ, ಈ ಟೈಮಲ್ಲಿ ಮಾತ್ರ ನಾನು ಫೋನ್ ಜಾಸ್ತಿ ವಿಡಿಯೋಗಳನ್ನು ನೋಡ್ತೀನಿ. ಉಳಿದ ಟೈಮ್ ನೋಡಲ್ಲ. ಯಾಕಂದ್ರೆ ಉಳಿದ ಟೈಮ್ ನನಗೂ ಫ್ರೀ ಇರಲ್ಲ. ಹಾಗಾಗಿ ಈ ಟೈಮಲ್ಲಿ ನೋಡ್ತೀನಿ. ಅದ್ರ ನೋಡೋ ವಿಡಿಯೋಗಳು ಎಲ್ಲ ಉಪಯೋಗ ಆಗುವಂಥ ವಿಡಿಯೋಗಳನ್ನೇ ನೋಡ್ತೀನಿ. ಯಾಕಂದ್ರೆ ನಾನು ಈ ಡೈಲಿ log ಹಾಕ್ತಾರಲ್ಲ, ಯಾರ್ದು ಡೈಲಿ log ನೋಡಲ್ಲ. ಅದೇ ರೀತಿ ನಾನು ಅದಕ್ಕೆ ನನಗೆ ಡೈಲಿ log ಮಾಡೋಕ್ಕೂ ಇಷ್ಟ ಇಲ್ಲ. ಯಾಕಂದ್ರೆ ಯಾರೇ ಒಬ್ಬರು ನಮ್ಮಿಂದ ಒಂದು ಕಲಿತ್ರು ಅಂದ್ರೆ ಖುಷಿ ಅನ್ನಂಗೆ ಅನ್ಸುತ್ತೆ. ಇವಾಗ ನಾನು ಸ್ವರ್ಣ ಮತ್ತು ಪವಿತ್ರ ಬ್ಯೂಟಿ log ಅವರಿಂದ ಅವರು ಸ್ಟಿಚಿಂಗ್ದು ವಿಡಿಯೋಗಳನ್ನು ಮಾತ್ರ ನೋಡಿ ಸ್ಟಿಚಿಂಗ್ ಮಾಡೋಕೆ ಕಲ್ತ್ಕೊಂಡಿರೋದು. ಅದೇ ರೀತಿ ನೀವು ಯಾರೆಲ್ಲ ಯೂಟ್ಯೂಬ್ ಡೈಲಿ log ನೋಡ್ತಿರ್ತೀರಿ, ನೋಡ್ತಾ ಇರೋದ್ರೊಳಗೆ ಡಿಫ್ರೆಂಟಾಗಿ ಅಂದ್ರೆ ಅವರಿಂದ ನಾವು ಏನಾದರೂ ಒಂದು ಕಲಿಬೇಕು, ಆ ಥರ ಇರೋರ್ದು ವಿಡಿಯೋಗಳನ್ನು ನೋಡಿ ನೀವು ಪ್ರಾಕ್ಟೀಸ್ ಮಾಡಿರಿ. ಯಾಕಂದ್ರೆ ಒಂದಿಲ್ಲ ಒಂದು ಕಲಿತಾ ಇರಬೇಕು. ಕಲಿತು ನಾವು ಬಿಡಬೇಕು ಹೊರತಾಗಿ ನಮಗೆ ಬಂದಿಲ್ಲ ಅನ್ನೋಕ್ಕಿಂತ ನಾವು ಜಾಸ್ತಿ ಪ್ರಾಕ್ಟೀಸ್ ಮಾಡ್ಕೊತ ಇದ್ವಿ ಅಂದ್ರೆ ಪರ್ಫೆಕ್ಟಾಗೆ ಬರುತ್ತೆ. ಆವಾಗ ನಿಮಗೂ ನಾನು ಕಲಿತೀನಿ ಅನ್ನೋ ಖುಷಿ ಇರುತ್ತೆ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you.